ಸೊ ಈಗ ಎರಡು ಆನೆಗಳಿಗೆ ನಾಮಕರಣ ಆಗಿದೆ. ಚನ್ನಪಟ್ಟಣ ಭಾಗದಲ್ಲಿ ಹಿಡಿದ್ರಲ್ಲ, ಒಂದು ಮಕ್ನಾನೆ, ಮತ್ತೊಂದು ಕೆಂಗಲ್ ಹನುಮಂತ ಅಂತ ಏನೊಂದು ಅಲ್ಲಿ ಊರಿನ ಜನರು ನಾಮಕರಣ ಮಾಡಿದ್ರು. ಎರಡು ಆನೆಗಳಿಗೆ ನಾಮಕರಣ ಆಗಿದೆ. ಹಾಗಾದ್ರೆ ಏನ್ ಹೆಸರು ನೋಡೋಣ ತಪ್ಪದೆ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಪೇಜ್ ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡ್ಕೊಳ್ಳಿ. ಸೊ ಅಸಲಿಗೆ ಕೆಂಗಲ್ ಹನುಮಂತ ಅಂತ ಒಂದು ಭಾಗದಲ್ಲಿ, ಅಂದ್ರೆ ಚನ್ನಪಟ್ಟಣ ಭಾಗದಲ್ಲಿ ಆಗ ನಾಮಕರಣ ಮಾಡಿದ್ರಲ್ಲ, ಅಂದ್ರೆ ಊರಿನವರು ಕರೀತಾ ಇದ್ದಿದ್ದು, ಅಫಿಷಿಯಲ್ ಹೆಸರು ಅದಲ್ಲ. ಸೊ ಅದನ್ನ ಏನ್ ಮಾಡ್ತಾರೆ, ಅಲ್ಲಿ ಕ್ಯಾಪ್ಚರ್ ಮಾಡ್ಬಿಟ್ಟು, ಮಹೇಂದ್ರ ಕೂಡ ಇದ್ದ ಆ ಒಂದು ಟೈಮ್ ನಲ್ಲಿ. ಸೊ ಕ್ಯಾಪ್ಚರ್ ಮಾಡಿ ನಂತರ ಫಸ್ಟ್ ಆನೆ ಹಿಡಿದಿದ್ದು ಅದನ್ನೇ, ಅದನ್ನ ಮತ್ತಿಗೋಡ್ಗೆ ಕ್ರಾಲ್ಗೆ ಹಾಕ್ತಾರೆ. ಚೆನ್ನಾಗಿರುವಂತ ಆನೆ. ಸೊ ಆ ಆನೆಗೆ ದೇವೇಂದ್ರ ಅಂತ ನಾಮಕರಣ ಮಾಡಿದ್ದಾರೆ. ಸೊ ಆನೆ ಹಿಡಿದು ಆಲ್ಮೋಸ್ಟ್ ಡಿಸೆಂಬರ್ ನಲ್ಲಿ ಹಿಡಿದಿದ್ದಲ್ಲ. ಸೊ ಹೀಗಾಗಿ ನೋಡಿ, ಆಲ್ಮೋಸ್ಟ್ ಒಂದು 2.5-3 ತಿಂಗಳು ಆಗ್ತಾ ಬರ್ತಾ ಇದೆ. ಇನ್ನು ಒಂದು ತಿಂಗಳ ಬಳಿಕ ಆಚೆ ತರುವಂತಹ ಸಾಧ್ಯತೆ ಇದೆ. ಆಲ್ಮೋಸ್ಟ್ ಟ್ರೈನಿಂಗ್ ಕೂಡ ಚೆನ್ನಾಗಿ ನಡೀತಿದೆಯಂತೆ. ದೇವೇಂದ್ರ ಅಂತ ಹೆಸರಿಟ್ಟಿದ್ದಾರೆ. ಸೊ ಇನ್ನೊಂದು ಮಕ್ರ ಆನೆನ ಹಿಡಿತಾರೆ ಚನ್ನಪಟ್ಟಣ ಭಾಗದಲ್ಲಿ. ಸೊ ಆ ಆನೆಗೆ ತಕ್ಷ, ಟಿ ಇಂದ ಸ್ಟಾರ್ಟ್ ಆಗುತ್ತೆ, ತಕ್ಷ ಅಂತ ಈಗ ನಾಮಕರಣ ಮಾಡಿದ್ದಾರೆ. ಈ ಆನೆ ಮಕ್ನ ದುಬಾರೆ ಕ್ರಾಲ್ ನಲ್ಲಿರುವಂತದ್ದು. ಸೊ ಈ ಆನೆಗೂ ಕೂಡ ಒಳ್ಳೆ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಆ ಮಕ್ನ ಆನೆ ತುಂಬಾನೇ ಬಲಶಾಲಿ ಆಗಿರುತ್ತೆ. ಸೊ ಮದ ಬಂತು ಅಂದ್ರೆ ತುಂಬಾನೇ ಬಹಳಷ್ಟು ರೀತಿಯಲ್ಲಿ ಡೇಂಜರಸ್ ರೀತಿ, ಆಕ್ರಮಣಕಾರಿ ರೀತಿ. ಆದ್ರೆ ಟ್ರೈನಿಂಗ್ ಅನ್ನ ಕೊಟ್ಟ ಮೇಲೆ ತುಂಬಾನೇ ಶಾಂತ ರೀತಿಯಲ್ಲಿ ವರ್ತಿಸುತ್ತೆ ಮಕ್ಕನಾನೆ. ಮಕ್ಕನಾನೆಗೂ ಕೂಡ ಬಹಳಷ್ಟು ಪವರ್ಫುಲ್, ಗಂಡಾನೆ ಜೊತೆ ಕೂಡ ಫೈಟ್ ಮಾಡುವಷ್ಟು ಕೆಪಾಸಿಟಿ ಮಕ್ಕನಾಗೆ ಇರುತ್ತೆ. ಸೊ ಎರಡು ಆನೆಗೆ ಈಗ ಸದ್ಯಕ್ಕೆ ನಾಮಕರಣ ಮಾಡಿದ್ದಾರೆ. ಒಂದು ದೇವೇಂದ್ರ, ಇನ್ನೊಂದು ತಕ್ಷ. ಒಂದು ಮಕ್ಕನಾನೆ, ಇನ್ನೊಂದು ಕಾಡಾನೆ, ಗಂಡಾನೆ ಆಗಿರುತ್ತೆ. ಸೊ ಅದು ಕೂಡ ಚೆನ್ನಾಗಿರುವಂತ ಆನೆ. ಇನ್ನೊಂದು ಹನುಮಂತ, ಕೆಂಗಲ್ ಹನುಮಂತ ಅಂದ್ರೆ ಕೆಂಗಲ್ ಆಂಜನೇಯ ದೇವಸ್ಥಾನ. ಸೊ ಅಲ್ಲಿ ಪೂಜೆ ಸಲ್ಲಿಸಿ ನಂತರ ಕ್ಯಾಪ್ಚರ್ಗೆ ಹೋಗ್ತಾರಲ್ಲ, ಆ ಒಂದು ಟೈಮಲ್ಲಿ ಹಿಡಿದಂತ, ಮೊದಲ ದಿವಸ ಹಿಡಿದಂತ ಆನೆ ಕೆಂಗಲ್ ಹನುಮಂತ ಅಂತ ಏನು ಊರಿನವರು ಕರೀತಾ ಇದ್ರು, ಆನೆಗೆ ದೇವೇಂದ್ರ ಅಂತ ಹೆಸರಿಟ್ಟಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿ.